ಹಾಯ್, ಹಲೋ, ನಮಸ್ಕಾರ, ಎಲ್ಲರೂ ಹೇಗಿದ್ದೀರಾ? ಮೊನ್ನೆ ದಿನ ಅಪ್ಲೋಡ್ ಮಾಡಿದಂತಹ ಸಪ್ತ ಚಿರಂಜೀವಿಗಳ ಒಂದು ವಿಡಿಯೋಗೆ ತುಂಬ ಒಳ್ಳೆಯ ರೆಸ್ಪಾನ್ಸ್, ಪ್ರತ್ಯುತ್ತರ ಬಂದಿದೆ. ಅದಕ್ಕಾಗಿ ತಮ್ಮೆಲ್ಲರಿಗೂ ತುಂಬ ತುಂಬ ಧನ್ಯವಾದಗಳು. ಆ ಒಂದು ಸಪ್ತ ಚಿರಂಜೀವಿಗಳ ವಿಡಿಯೋದಲ್ಲಿ ನಾನು ಹೇಳಿದ್ದೆ, ಅಶ್ವತ್ಥಾಮನನ್ನು ಈ ಯುಗದಲ್ಲಿ ನೋಡಿರ್ತಕ್ಕಂಥ ಹಲವಾರು ನಿದರ್ಶನಗಳಿವೆ ಅಂತ. ಅದರ ಬಗೆಗೆ ಈ ಒಂದು ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ ಬನ್ನಿ. ಯಾಕೆ ಅಶ್ವತ್ಥಾಮನ ಬಗೆಗೆ ಅಷ್ಟೇ, ಸಪ್ತ ಚಿರಂಜೀವಿಗಳು ಅಂದ ಮೇಲೆ ಎಲ್ಲರೂ ಇದ್ದಾರೆ, ಯಾಕೆ ಯಾರಿಗೂ ಕಾಣಿಸಿಲ್ಲ ಎಂಬುದು ನಿಮ್ಮಲ್ಲಿ ಕಾಡುವಂತಹ ಪ್ರಶ್ನೆ. ಸಪ್ತ ಚಿರಂಜೀವಿಗಳಲ್ಲಿ ತ್ರೇತಾಯುಗದಿಂದ ಮತ್ತು ದ್ವಾಪರ ಯುಗದವರೆಗೆ ಮಹಾಪುರುಷ ಪರಶುರಾಮ ಹಾಗೂ ಭಗವಾನ್ ಶ್ರೀ ಹನುಮಂತ ಕಾಣಿಸುವರು. ನಂತರ ಅವರು ಯಾರಿಗೂ ಕಂಡಿರ್ತಕ್ಕಂಥ ಯಾವುದೇ ಒಂದು ನಿದರ್ಶನಗಳಿಲ್ಲ. ಅಶ್ವತ್ಥಾಮನನ್ನು ನೋಡಿದಂತಹ ಹಲವಾರು ನಿದರ್ಶನಗಳು ಸಿಕ್ಕಿವೆ. ಅದರಲ್ಲಿ ಕೆಲವೊಂದಷ್ಟನ್ನು ನೋಡೋಣ ಬನ್ನಿ. Incident number 1. ನಂಬಿಕೆ ಏನೆಂದರೆ ಅಶ್ವತ್ಥಾಮ ಹಿಮಾಲಯದಲ್ಲೆಲ್ಲೋ ಇರಬಹುದು. ಅಶ್ವತ್ಥಾಮನನ್ನು Railway employee ಒಬ್ಬರು ಗುಜರಾತಿನ ನವಸಾರಿ ಕಾಡುಗಳಲ್ಲಿ ನೋಡಿದ್ದರಂತೆ. ಒಬ್ಬ 12 ಅಡಿ ಎತ್ತರದ ವ್ಯಕ್ತಿ, ಅವನ ಹಣೆಯ ಮೇಲೆ ಗಾಯ ಇತ್ತಂತೆ. ಅವರೊಂದಿಗೆ Railway employee ಮಾತಾಡಿದ್ದರಂತೆ. ಇದು ಸರಿಸುಮಾರು 2005 2006ರಲ್ಲಿ ನಡೆದಿರ್ತಕ್ಕಂಥ ಘಟನೆಯಾಗಿದೆ. ಘಟನೆ 2. ಮಧ್ಯಪ್ರದೇಶ ಹಾಗೂ ಗುಜರಾತಿನ ನರ್ಮದಾ ಕಣಿವೆಯಲ್ಲಿ ಅಶ್ವತ್ಥಾಮ ಇದ್ದಾರೆ ಎಂಬ ನಂಬಿಕೆ ಕೂಡ ಇದೆ. ಇಲ್ಲಿನ ಶಿವನ ದೇವಸ್ಥಾನದಲ್ಲಿ ಪ್ರತಿದಿನ ಅರ್ಚಕರು ಬಾಗಿಲನ್ನು ತೆಗೆಯುವವರೆಗೆ ಅಶ್ವತ್ಥಾಮ ಶಿವನ ಪೂಜೆಯನ್ನು ಮಾಡ್ತಾ ಇರುತ್ತಾನೆ ಅನ್ನುವ ನಂಬಿಕೆ ಕೂಡ ಇದೆ. ನರ್ಮದಾ ಪರಿಕ್ರಮ ಅನ್ನೋದು ನರ್ಮದಾ ನದಿ ಹರಿಯುವ 3800 ಕಿಲೋಮೀಟರ್ ಹಾದಿಯಾಗಿದೆ. ಈ ಹಾದಿಯಲ್ಲಿ ಒಂದು ಕಾಡು ಅಶ್ವತ್ಥಾಮನ ನೆಚ್ಚಿನ ತಾಣವಾಗಿದೆ. ಇಲ್ಲಿಯವರೆಗೆ ಅಶ್ವತ್ಥಾಮನನ್ನು ಅತಿ ಹೆಚ್ಚಾಗಿ ನೋಡಿದೀವಿ ಅಂತ ಹೇಳಿರೋದು ಈ ಒಂದು ಕಾಡಿನ ಹಾದಿಯಲ್ಲೇ. ಘಟನೆ 3. ಅದು 1192. ಪೃಥ್ವಿರಾಜ್ ಚೌಹಾಣ್ ಒಂದು ಯುದ್ಧ ಸೋತು ಕಾಡಿನಲ್ಲಿ ಹೊರಟಾಗ ಹಣೆಯಲ್ಲಿ ತುಂಬಾ ಗಾಯವಾಗಿರ್ತಕ್ಕಂಥ ಒಬ್ಬ 12 ಅಡಿ ಎತ್ತರದ ವ್ಯಕ್ತಿಯನ್ನು ನೋಡುತ್ತಾನೆ. ರಾಜ ಪೃಥ್ವಿರಾಜ್ ಚೌಹಾಣ್ ಸ್ವತಃ ಆಯುರ್ವೇದ ಪಂಡಿತನಾಗಿರುವುದರಿಂದ ಈ ನಿನ್ನ ಗಾಯವನ್ನು ನಾನು ವಾಸಿ ಮಾಡುತ್ತೇನೆಂದು ಹೇಳುತ್ತಾನೆ. ಒಂದಿಷ್ಟು ಗಿಡಮೂಲಿಕೆಗಳನ್ನು ಹಚ್ಚುತ್ತಾನೆ. ಒಂದು ವಾರದ ನಂತರವೂ ಆ ಗಾಯ ಹಾಗೆ ಇರುವುದನ್ನು ನೋಡಿ, ನೀನು ಯಾರು ಎಂದು ಆ ವ್ಯಕ್ತಿಯನ್ನು ಕೇಳಿದಾಗ ನಾನು ಅಶ್ವತ್ಥಾಮ ಎಂದು ಆ ವ್ಯಕ್ತಿ ಹೇಳಿ ಹೊರಟು ಹೋಗುತ್ತಾನೆ. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ವಿಡಿಯೋನ ಲೈಕ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸ್ಗೆ ವಿಡಿಯೋನ ಶೇರ್ ಮಾಡಿ. ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಧನ್ಯವಾದಗಳು.